ಮಾನ್ಯ ಉಪ ಮುಖ್ಯಮಂತ್ರಿಗಳು ಬಾರಿನೂ ಕೂಡ ಪದೇ ಪದೇ ಒಂದು ವಿಷಯ ಹೇಳಿದ್ರು ಏನು ಅಂದ್ರೆ ಗವರ್ನರು ಪರ್ಮಿಷನ್ ಕೊಡ್ಬೇಕಾದ್ರೆ ಅದಕ್ ಮೊದಲು ಒಂದು ಪ್ರಾಥಮಿಕ ತನಿಖೆ ಆಗಿರ್ಬೇಕು ಅಂತ ಡಿ ಸಿ ಎಂ ಅವರು ಬಹಳ ಬಾರಿ ಹೇಳಿದ್ದಾರೆ ಈಗ ಡಿ ಸಿ ಎಂ ಅವರು ಏನ್ ಹೇಳ್ತಾ ಇದ್ದಾರೆ ನಾವೇನ್ ಹೇಳ್ತಾ ಇದೀವಿ ಒಂದ್ಸತಿ ಪಕ್ಕ ಕಿರೋಣ ತಮ್ಮ ಗಮನಕ್ಕೆ ತರ್ತೇನೆ ಭಾರತ ಸರ್ಕಾರದವರು ಸೆಪ್ಟೆಂಬರ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಒಂದು ಗೌರ್ಮೆಂಟ್ ನ ಅಧಿಕೃತ ಆದೇಶ ಹೊರಡಿಸಿದ್ದಾರೆ ಗೌರ್ಮೆಂಟ್ ಆಫ್ ಅಧಿಕೃತ ಆದೇಶ ಇದು ಏನಕ್ಕೆ ಅಂತ ಹೇಳಿದ್ರೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಫಾರ್ ಪ್ರೋಸೆಸಿಂಗ್ ಆಫ್ ಕೇಸಸ್ ಅಂಡರ್ ಸೆಕ್ಷನ್ ಸೆವೆಂಟೀನ್ ಎ ಆಫ್ ದ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಂತೇಳಿ ಸೆವೆಂಟೀನ್ ಪರಿಗಣಿಸಬೇಕು ಅಂತ ಅದಕ್ಕೆ ಒಂದು ಗೈಡ್ ಲೈನ್ಸ್ ಅನ್ನ ಇಶ್ಯೂ ಮಾಡಿದ್ದಾರೆ ಈ ಗೈಡ್ ಲೈನ್ಸ್ ಅಲ್ಲಿ ಏನ್ ಹೇಳ್ತದೆ ಇದೇ ಪಾಯಿಂಟ್ ಉಪಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಾ ಇರೋದು ತಾವು ಬರೀ ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರಲ್ಲ ಅಲ್ಲ ದಿಸ್ ಇಸ್ ಅನ್ ಆರ್ಡರ್ ಆಫ್ ಗವರ್ಮೆಂಟ್ ಆಫ್ ಇಂಡಿಯಾ ಎಲ್ಲ ರಾಜ್ಯಗಳಿಗೆ ಬರ್ ಕಳಿಸ್ಕೊಟ್ಟಿದ್ದಾರೆ ಯಾವ ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ಹೇಳಿದ್ದಾರೆ ಪ್ರೊಸೀಜರ್ ಫಾಲೋ ಮಾಡಕ್ಕೆ ಏನ್ ಹೇಳ್ತಾರೆ ಅವರು ಎನ್ಕ್ವೈರಿ ಆರ್ ಆರ್ ಇನ್ವೆಸ್ಟಿಗೇಷನ್ ಆಫ್ ಅಫೆನ್ಸಸ್ ರಿಲೇಟೆಡ್ ಟು ರೆಕಮೆಂಡೇಶನ್ ಮೇಡ್ ಆರ್ ಡಿಸಿಷನ್ಸ್ ಟೇಕನ್ ಬೈ ಪಬ್ಲಿಕ್ ಸರ್ವೆಂಟ್ಸ್ ಇನ್ ಡಿಸ್ಚಾರ್ಜ್ ಆಫ್ ಫಂಕ್ಷನ್ಸ್ ಆರ್ ಡ್ಯೂಟೀಸ್ ಅಂತೇಳಿ ಅವ್ರು ಯಾರಿಗೆ ಹೇಳ್ತಾರೆ ನೋ ಪೊಲೀಸ್ ಆಫೀಸರ್ ಶೆಲ್ ಕಂಡಕ್ಟ್ ಎನ್ಕ್ವೈರಿ ವಿತೌಟ್ ಪ್ರಯರ್ ಪರ್ಮಿಷನ್ ಅಂತ ಹೇಳ್ತಾರೆ ಅಲ್ಲಿಗೆ ಅರ್ಥ ಏನು ಯಾರು ಬೇಕಾದರೂ ಎನ್ಕ್ವೈರಿ ಕಂಡಕ್ಟ್ ಮಾಡಬಹುದ ಇದು ಸೆವೆಂಟೀನ್ ಮಾಡಿರೋದು ಒಬ್ಬ ಪೊಲೀಸ್ ಆಫೀಸರ್ಗೆ ಈ ಅಧಿಕಾರ ಕೊಟ್ಟಿರತಕ್ಕಂತಹದ್ದು ಪೊಲೀಸ್ ಆಫೀಸರ್ ಒಂದು ಹುದ್ದೆಯಲ್ಲಿ ಇರ್ತಕ್ಕಂತ ವ್ಯಕ್ತಿಯ ಮೇಲೆ ತನಿಖೆ ಮಾಡಬೇಕಾದ್ರೆ ಪರ್ಮಿಷನ್ ತಗೊಳ್ಬೇಕು ಇಲ್ಲಿ ಯಾವ ಪೊಲೀಸ್ ಆಫೀಸರ್ ಪರ್ಮಿಷನ್ ಕೇಳಿದ್ದಾರೆ ಈ ಸೆವೆಂಟೀನ್ ಸೆಕ್ಷನ್ ಇರೋದೇ ಪೊಲೀಸ್ ಆಫೀಸರ್ಗೋಸ್ಕರ ಇದರಲ್ಲಿ ಆರಂಭದಲ್ಲೇ ಏನ್ ಹೇಳ್ತಾರೆ ಫಾರ್ ಎ ಪೊಲೀಸ್ ಆಫೀಸರ್ ಟು ಕಂಡಕ್ಟ್ ಎನ್ಕ್ವೈರಿ ಪರ್ಮಿಷನ್ ಇಸ್ ರಿಕ್ವೈರ್ಡ್ ಅಂತ ಹೇಳ್ತಾರೆ ನಾನು ತಮಗೆ ಕೇಳ್ತೇನೆ ಯಾವ ಪೊಲೀಸ್ ಆಫೀಸರ್ ಗೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ಯಾರಾದ್ರೂ ಕೊಟ್ಟಿದಾರಾ ದಿಸ್ ಸೆವೆಂಟೀನ್ ಎ ಇರೋದು ಅವಕಾಶ ಇರೋದು ಪೊಲೀಸ್ ಆಫೀಸರ್ ಗೆ ಪೊಲೀಸ್ನವರು ರಿಕ್ವೆಸ್ಟ್ ಮಾಡಿದಾಗ ಗವರ್ನರ್ ಪರ್ಮಿಷನ್ ಕೊಡಬೇಕು ತಾವು ಎಲ್ಲಾದ್ರೂ ಒಂದು ಡಾಕ್ಯುಮೆಂಟ್ ಇದ್ರೆ ಕೊಡಿ ಯಾವ ಪೊಲೀಸ್ ಆಫೀಸರ್ ರಿಕ್ವೆಸ್ಟ್ ಮಾಡಿದ್ದಾರೆ ಈಗ ಪೊಲೀಸ್ ಆಫೀಸರ್ ರಿಕ್ವೆಸ್ಟ್ ಮಾಡಿರೋದು ನಾಲ್ಕು ಕೇಸ್ ನಿಮ್ ಮುಂದೆ ಇಟ್ಟಿದ್ದೇವೆ ಒಂದು ಕುಮಾರಸ್ವಾಮಿ ಹೊರತು ಇನ್ನೊಂದು ಜನಾರ್ದನ್ ರೆಡ್ಡಿ ಹೊರತು ಶ್ರೀಮತಿ ಜೊಲ್ಲೆ ಅವರದ್ದು ನಿರಾಣಿ ಅವರದ್ದು ನಾಲ್ಕೇ ಸಿಟ್ಟಿದ್ದೇವೆ ಲೋಕಾಯುಕ್ತದವರು ಕೇಳಿದ್ರೆ ಪರ್ಮಿಷನ್ ಕೊಡೋದಿಲ್ಲ ಇಲ್ಲಿ ಯಾವ ಪೊಲೀಸ್ ಆಫೀಸರ್ ಕೇಳೇ ಇಲ್ಲ ಈ ಪ್ರಾವಿಷನ್ ಇರೋದು ಪೊಲೀಸ್ ಆಫೀಸರ್ಗೆ ಮಾತ್ರ ಅನ್ನೋದು ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು ಮುಂದುವರೆದು ಅದರಲ್ಲಿ ಏನ್ ಹೇಳ್ತಾರೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಗೌರ್ಮೆಂಟ್ ಆಫ್ ಇಂಡಿಯಾದವರು ಇಶ್ಯೂ ಆರ್ಡರ್ ಆರ್ಡರ್ನಲ್ಲಿ ನೋ ಪೊಲೀಸ್ ಆಫೀಸರ್ ಸೆಲ್ ಕಂಡಕ್ಟ್ ಎನಿ ಎನ್ಕ್ವೈರಿ ಆರ್ ಇನ್ವೆಸ್ಟಿಗೇಷನ್ ಇನ್ ಟು ಎನಿನ್ಸ್ ಅಲಿಜ್ ಟು ಹ್ ಬಿನ್ ಕಮಿಟೆಡ್ ಬೈ ಅ ಪಬ್ಲಿಕ್ ಸರ್ವೆಂಟ್ ಅಂಡರ್ ದಿಸ್ ಆಕ್ಟ್ ಪ್ರೊವೈಡೆಡ್ ಪ್ರೈಮೇ ಇನ್ವೆಸ್ಟಿಗೇಷನ್ ರಿವೀಲ್ಸ್ ಆಕ್ಚುಯಲ್ ಕಮೀಷನ್ ಆಫ್ ಎನ್ ಅಫೆನ್ಸ್ ಅಂಡರ್ ದಿ ಆಕ್ಟ್ ಯಾರು ಹೇಳ್ಬೇಕು ಇದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೇಳ್ಬೇಕು ನಾನ್ ಇನ್ವೆಸ್ಟಿಗೇಷನ್ ಆಫೀಸರ ಗವರ್ನರ್ ಸೆಕ್ರೆಟರಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಏನ್ರಿ ಯಾವ ಕಾನೂನಲ್ಲಿ ಗೌರ್ಮೆಂಟ್ ಸೆಕ್ರೆಟರಿ ಗವರ್ನರ್ ಸೆಕ್ರೆಟರಿಗೆ ಇನ್ವೆಸ್ಟಿಗೇಷನ್ ಪವರ್ಸ್ ಕೊಟ್ಟಿದ್ದಾರೆ ಸ್ವಲ್ಪ ತೋರಿಸಿ ಈ ಪವರ್ ಇರೋದು ಪೊಲೀಸ್ ಆಫೀಸರ್ಗೆ ಮಾತ್ರ ಸ್ಪಷ್ಟವಾಗಿ ಹೇಳ್ತಾರೆ ಈ ಗೈಡ್ ಲೈನ್ಸ್ ಅಲ್ಲಿ ಅಂಡರ್ ಸೆಕ್ಷನ್ ತ್ರೀ ತ್ರೀ ಪಾಯಿಂಟ್ ಒನ್ ಸಬ್ ಸೆಕ್ಷನ್ ಬಿ ಅಲ್ಲಿ ಏನ್ ಹೇಳ್ತಾರೆ ಪ್ರೈಮ್ ಸಿ ಇನ್ವೆಸ್ಟಿಗೇಷನ್ ರಿವೀಸ್ ಆಕ್ಚುಲ್ ಕಮಿಷನ್ ಆಫ್ ಎನ್ ಅಫೆನ್ಸ್ ಅಂಡರ್ ದಿ ಆಕ್ಟ್ ಫರ್ದರ್ ಸ್ಪೆಸಿಫಿಕ್ ಆಕ್ಟ್ ಆಫ್ ಕಮಿಷನ್ ಆರ್ ಟು ಪಬ್ಲಿಕ್ ಸರ್ವೆಂಟ್ ಅಂದರೆ ಯಾರ ಮೇಲೆ ಅಪಾದನೆ ಬಂದಿದೆ ಅವರು ನಿರ್ದಿಷ್ಟವಾಗಿ ತಪ್ಪು ಮಾಡಿದ್ದಾರೆ ಯಾವ ರೀತಿ ತಪ್ಪು ಮಾಡಿದ್ದಾರೆ ಅನ್ನುವಂತಹ ದಾಖಲು ಮಾಡಬೇಕು ಪರ್ಮಿಷನ್ ಕೇಳೋವಾಗ ಗವರ್ನರ್ ಪರ್ಮಿಷನ್ ಕೇಳೋವಾಗ ಇದೆಲ್ಲ ದಾಖಲ್ ಮಾಡಬೇಕು ಮುಂದುವರೆದು ವೆದರ್ ಸಚ್ ಆರ್ ರಿಲೇಟೆಬಲ್ ಟು ದ ಅಫಿಷಿಯಲ್ ಫಂಕ್ಷನ್ ಆರ್ ಡ್ಯೂಟಿ ಡಿಸ್ಚಾರ್ಜ್ ಬೈ ಸಚ್ ಪಬ್ಲಿಕ್ ಸರ್ವೆಂಟ್ ಅಂದ್ರೆ ಅವರು ಆ ರೀತಿ ತೆಗೆದುಕೊಂಡಿರೋ ಕ್ರಮಗಳು ಅವರು ಅವರು ಇದ್ದಂತಹ ಹುದ್ದೆಗೆ ಸಂಬಂಧಪಟ್ಟಿದ್ದ ಅನ್ನೋದನ್ನು ಕೂಡ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಅಲ್ಲಿ ದಾಖಲು ಮಾಡಿ ಆಮೇಲೆ ಗವರ್ನರ್ ಗೆ ಸಬ್ಮಿಟ್ ಮಾಡಬೇಕು ಫರ್ದರ್ ದ ಸ್ಪೆಸಿಫಿಕ್ ರೆಕಮೆಂಡೇಶನ್ಸ್ ಮೇಡ್ ಆರ್ ಡಿಸಿಷನ್ ಟೇಕನ್ ಬೈ ಸಚ್ ಪಬ್ಲಿಕ್ ಸರ್ವೆಂಟ್ ಇನ್ ದಿಸ್ ಕೇಸ್ ಅಂದ್ರೆ ಈ ಕೇಸ್ನಲ್ಲಿ ಯಾರ ಮೇಲೆ ಅಪಾದ್ಞೆ ಬಂದಿದೆ ಅವರು ಏನ್ ತೀರ್ಮಾನಗಳು ತಗೊಂಡಿದ್ದಾರೆ ಅನ್ನೋದನ್ನು ಕೂಡ ಇದರಲ್ಲಿ ಎನ್ಕ್ಲೋಸ್ ಮಾಡಿ ಪೊಲೀಸ್ನವರು ಗವರ್ನರ್ ಗೆ ಸಬ್ಮಿಟ್ ಮಾಡಬೇಕು ಯಾವ್ದಾದ್ರು ಆಗಿದೆಯಾ ಈ ಕೇಸಲ್ಲಿ ಒಂದು ದಾಖಲೆ ಕೊಟ್ಟಿದಾರಾ ಒಂದು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಆಗಿದೆಯಾ ಮುಂದಕ್ಕೆ ಸೆಕ್ಷನ್ ಫೋರ್ ಅಲ್ಲಿ ಹೇಳ್ತಾರೆ ಪ್ರೋಸೆಸಿಂಗ್ ಆಫ್ ಇನ್ಫಾರ್ಮೇಶನ್ ರಿಸೀವ್ ಪೊಲೀಸ್ ಆಫೀಸರ್ ಆಫ್ ಅಪ್ರೋಪ್ರಿಯೇಟ್ ರ್ಯಾಂಕ್ ದ ಪೊಲೀಸ್ ಆಫೀಸರ್ ಆಫ್ ಅಪ್ರೋಪ್ರಿಯೇಟ್ ರ್ಯಾಂಕ್ ಶೆಲ್ ಇನ್ ಫರ್ನಿಶ್ ಇನ್ಫಾರ್ಮೇಶನ್ ರಿಸೀವ್ ಅಂಡ್ ವೆರಿಫೈ ಮೆರಿಟ್ಸ್ ವೆದರ್ ಈ ಅವರು ಬಂದಿರೋ ದೂರು ವೆದರ್ ಇದು ಇನ್ವೆಸ್ಟಿಗೇಷನ್ ಮಾಡಬೇಕಾ ಇಲ್ಲವಾ ಇಲ್ಲುವುದನ್ನು ಅವರು ವೆರಿಫೈ ಮಾಡಿದಾರಾ ಅಂತ ತೋರಿಸಬೇಕು ರಿಕ್ವೆಸ್ಟ್ ಕೊಟ್ಟಾಗ ಎನ್ಕ್ವೈರಿ ಫಾರ್ ದ ಪರ್ಪಸ್ ಆಫ್ ದೀಸ್ ಎಸ್ ವೆರಿಫಿಕೇಶನ್ ವೆದರ್ ದ ಇನ್ಫಾರ್ಮೇಶನ್ ಪರ್ಟೈನ್ಸ್ ಟು ಕಮಿಷನ್ ಆಫ್ ಅಫೆನ್ಸ್ ಅಂಡರ್ ದಿಸ್ ಆಕ್ಟ್ ಅದನ್ನು ಕೂಡ ಅವರು ಸ್ಪೆಸಿಫೈ ಮಾಡಬೇಕು ಪೊಲೀಸ್ ಆಫೀಸರ್ ಆಫ್ ಅಪ್ರೋಪ್ರಿಯೇಟ್ ರಾಂಕ್ ಮೇಕ್ ಅ ಪ್ರಪೋಸಲ್ ಟು ದ ಕಾಂಪಿಟೆಂಟ್ ಅಥಾರಿಟಿ ಇದೆಲ್ಲ ಲಿಸ್ಟ್ ಮಾಡಿ ಅವರು ಕೊಡಬೇಕು ಯಾವುದು ತೋರಿಸಿ ಸ್ವಾಮಿ ಎಲ್ಲಿ ಕೊಟ್ಟಿದ್ದಾರೆ ಇಷ್ಟೇ ಅಲ್ಲ ಮುಂದುವರೆದು ಗೌರ್ಮೆಂಟ್ ಆಫ್ ಇಂಡಿಯಾದವರೇ ಅದಕ್ಕೊಂದು ಚೆಕ್ ಲಿಸ್ಟ್ ಹಾಕಿ ಕೊಟ್ಟಿದ್ದಾರೆ ಚೆಕ್ ಲಿಸ್ಟ್ ಹಾಕಿ ಕೊಟ್ಟಿದ್ದಾರೆ ಏನೇನು ದಾಖಲೆಯನ್ನು ಸಬ್ಮಿಟ್ ಮಾಡಬೇಕು ಗವರ್ನರ್ಗೆ ಅಂತ ಆ ಚೆಕ್ ಲಿಸ್ಟ್ ಅಲ್ಲಿ ಐಟಮ್ ನಂಬರ್ ಫೋರ್ ವೆದರ್ ದ ಕಂಪ್ಲೇಂಟ್ ಫೇಸಿ ರಿವೀಲ್ಸ್ ಡಿರೈವಿಂಗ್ ಎಫ್ ಅಂಡ್ಯೂ ಅಡ್ವಾಂಟೇಜ್ ಬೈ ಅ ಪಬ್ಲಿಕ್ ಸರ್ವೆಂಟ್ ಫಾರ್ ಸೆಲ್ಫ್ ಫಾರ್ ಎನಿ ಅದರ್ ಪರ್ಸನ್ ಪ್ರೂಫ್ ಕೊಡಬೇಕು ವೆದರ್ ಎನಿ ಇನ್ಫಾರ್ಮೇಶನ್ ಇಸ್ ಅವೈಲಬಲ್ ಇನ್ ರೆಸ್ಪೆಕ್ಟ್ ಆಫ್ ಬ್ರೈಟ್ ಗಿವರ್ ಯಾರು ಬ್ರೈಕ್ ಗಿವರ್ ಇಲ್ಲಿ ಬ್ರೈಟ್ ಟೇಕರ್ ಯಾರು ದಟ್ ಇನ್ಫಾರ್ಮೇಶನ್ ಹಸ್ ಟು ಬಿ ಪ್ರೊಡ್ಯೂಸ್ Mention clearly the offences under specific provisions of Prevention of Corruption Act 1988 as alleged against a person who is or has been a public servant. What are the specific violations? Adna list Please provide specific details of the recommendation made or decision taken by a public servant which is relatable to the offence alleged against the public servant. Idunu kuda ಈ ಚೆಕ್ ಲಿಸ್ಟ್ ಅನ್ನ ಕೊಟ್ಟಿರೋದು ನಾನಲ್ಲ ಡಿ ಕೆ ಶಿವಕುಮಾರ್ ಉಪ ಉಪಮುಖ್ಯಮಂತ್ರಿ ಅಲ್ಲ ಇದನ್ನ ಕೊಟ್ಟಿರೋದು ಭಾರತ ಸರ್ಕಾರದವರು ಕೊಟ್ಟಿದ್ದಾರೆ ಯಾವ್ದಾದ್ರು ಸ್ವಾಮಿ ಇದರಲ್ಲಿ ಇದಕ್ಕಿಂತ ಮುಖ್ಯವಾಗಿ ಡಿ ಸಿ ಎಂ ಅವರು ಪದೇ ಪದೇ ಒಂದು ವಿಷಯ ಏನ್ ಹೇಳ್ತಾ ಇದಾರೆ ಅದನ್ನ ತಮ್ ಗಮನಕ್ಕೆ ತರ್ತೇನೆ ಯಾವ ಹುದ್ದೆಯಲ್ಲಿ ವ್ಯಕ್ತಿಯ ಮೇಲೆ ಯಾರು ಪರ್ಮಿಷನ್ ಕೇಳಬೇಕು ಅಂತ ಇದೆ ಇದರಲ್ಲಿ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಆರ್ ಈಕ್ವಲೆಂಟ್ ಒಬ್ಬ ಕೇಂದ್ರದ ಸಚಿವರು ಅಥವಾ ರಾಜ್ಯದ ಮುಖ್ಯಮಂತ್ರಿ ಆದರೆ ಪರ್ಮಿಷನ್ ಕೇಳೋದಕ್ಕೆ ಅಧಿಕಾರ ಇರೋದು ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಆರ್ ಈಕ್ವಲೆಂಟ್ ಮಾತ್ರ ಯಾವ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಗವರ್ನರ್ಗೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ನಿಮಗೆ ಇಲ್ಲಿ ಅನೇಕ ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಕೊಟ್ಟಿರೋದು ಓನ್ಲಿ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಕ್ಯಾನ್ ಸೀಕ್ ಅಪ್ರೂವಲ್ ಆಫ್ ಗವರ್ನರ್ ಫಾರ್ ಎನಿ ಅಲಿಗೇಷನ್ ಅಗೇನ್ಸ್ಟ್ ದೀಫ್ ಮಿನಿಸ್ಟರ್ ಯಾವ ಡೈರೆಕ್ಟರ್ ಜನರಲ್ ಕೊಟ್ಟಿದ್ದಾರೆ ಹಾಗಾಗಿ ನಾವು ಪದೇ ಪದೇ ಏನ್ ಹೇಳ್ತಾ ಇದಾರೆ ನಾವು ಏನ್ ಹೇಳ್ತಾ ಇದ್ದೇವೆ ಗವರ್ನರ್ ಕೊಟ್ಟಿದಾರಲ್ಲ ಇದು ಇದು ಟೋಟಲಿ ಇಲ್ಲಿಗಲ್ ಇದು ಬರ್ದಿರೋ ಪೇಪರ್ಗೂ ಕೂಡ ಇದರ ವ್ಯಾಲ್ಯೂ ಇಲ್ಲ ಯಾಕಂದ್ರೆ ಇಟ್ ಇಸ್ ಅ ಕಂಪ್ಲೀಟ್ಲಿ ಇಲ್ಲಿಗಲ್ ಆರ್ಡರ್ ಇಶ್ಯೂಡ್ ಬೈ ದ ಗವರ್ನರ್ ಇದು ಗವರ್ನರ್ ಕಚೇರಿ ಗವರ್ನರ್ ಕಚೇರಿಯಾಗಿ ಉಳಿದಿಲ್ಲ ಇದು ನಾನು ಹೇಳ್ತಾ ಇರೋದಲ್ಲ ಜಸ್ಟಿಸ್ ನಾಗರತ್ನ ಹೇಳ್ತಾ ಇದ್ದಾರೆ ಮೊನ್ನೆ ಬೆಂಗಳೂರಿಗೆ ಬಂದಾಗ ಜಸ್ಟಿಸ್ ನಾಗರತ್ನ ಏನ್ ಹೇಳಿದ್ರು ಅಂತ ದಯವಿಟ್ಟು ತಾವು ಗಮನಿಸಬೇಕು ಗವರ್ನರ್ಸ್ ಆರ್ ಡೂಯಿಂಗ್ ಥಿಂಗ್ಸ್ ದೇ ಶುಡ್ ನಾಟ್ ಅಂಡ್ ಆರ್ ನಾಟ್ ಡೂಯಿಂಗ್ ಥಿಂಗ್ಸ್ ದೇ ಶುಡ್ ಅವರು ಜಸ್ಟಿಸ್ ನಾಗರತ್ನ ಅವರು ಸಂವಿಧಾನ ಸಭೆಯ ಸದಸ್ಯರಾಗಿದ್ದಂತ ದುರ್ಗಾಬಾಯಿ ದೇಶಮುಖ್ ಅವರನ್ನ ಕೋರ್ಟ್ ಮಾಡಿ ಹೇಳ್ತಾರೆ ಯಾಕೆ ಗವರ್ನರ್ ಅನ್ನೋದನ್ನ ನಾವು ತಗೊಂಡ್ ಬಂದಿದೀವಿ ಅಂತ ಹೇಳಿದ್ರೆ ಇಟ್ ಇಸ್ ಓನ್ಲಿ ಫಾರ್ ದ ಪರ್ಪಸ್ ದ ಗವರ್ನಿಂಗ್ ಐಡಿಯಾ ಟು ಪ್ಲೇಸ್ ದ ಗವರ್ನರ್ ಎಬೋವ್ ಪಾರ್ಟಿ ಪಾಲಿಟಿಕ್ಸ್ ಎಬೋವ್ ಫ್ಯಾಕ್ಷನ್ಸ್ ಅಂಡ್ ನಾಟ್ ಸಬ್ಜೆಕ್ಟ್ ಹಿಮ್ ಟು ಪಾರ್ಟಿ ಅಫೇರ್ಸ್ ದಿಸ್ ಇಸ್ ವಾಟ್ ದ ಫೌಂಡಿಂಗ್ ಫಾದರ್ ಅಪ್ ಆದ್ರೆ ಜಸ್ಟಿಸ್ ನಾಗರತ್ನ ಅವರು ಅಬ್ಸರ್ವ್ ಮಾಡ್ತಾರೆ ಇನ್ ಟುಡೇಸ್ ಟೈಮ್ಸ್ ಅನ್ಫಾರ್ಚುನೇಟ್ಲಿ ಸಮ್ ಗವರ್ನರ್ಸ್ ಇನ್ ಇಂಡಿಯಾ ಆರ್ ಪ್ಲೇಯಿಂಗ್ ಎ ರೋಲ್ ವೇರ್ ದೇ ಆರ್ಟಿವ್ ಟು ದ ಸ್ಪಿರಿಟ್ ಆಫ್ ಶುದ್ಧಿದ ಮಂತ್ರ ಅಂತೇಳಿ ಗವರ್ನರ್ಗಳ ನಡವಳಿಕೆ ಬಗ್ಗೆ ಜಸ್ಟಿಸ್ ನಾಗರತ್ನ ಅವರು ಹೇಳಿದ್ದಾರೆ ಹಾಗಾಗಿ ಈ ಗವರ್ನರ್ ಕೊಟ್ಟಿರೋ ಈ ಆದೇಶ ಏನಿದೆ ಇದೊಂದು ಇಲ್ಲಿಗಲ್ ಆದೇಶ ಇದಕ್ಕೆ ಬೇಸಿಸ್ ಇಲ್ಲ ಇದು ಅವರು ಈಗಾಗ್ಲೇ ನಮ್ಮ ಸರ್ಕಾರವನ್ನ ಬುಡಮೇಲು ಮಾಡೋದಿಕ್ಕೆ ನಾನಾ ರೀತಿ ಪ್ರಯತ್ನ ಮಾಡಿದ್ದಾರೆ ತಮಗೆ ಗೊತ್ತಿದೆ ಇಡಿ ಅವರ ಮುಖಾಂತರ ಸುಳ್ಳು ಕೇಸನ್ನ ಮುಖ್ಯಮಂತ್ರಿಗಳ ಮೇಲೆ ಉಪಮುಖ್ಯಮಂತ್ರಿಗಳ ಮೇಲೆ ಸುಳ್ಳು ಕೇಸು ಸಿಗ್ಸೋದಕ್ಕೆ ಪ್ರಯತ್ನ ಮಾಡಿದ್ರು ಅದು ಫೇಲ್ ಆಯ್ತು ಅಂತ ಹೇಳ್ಬಿಡಿ ಹೇಳಿ ಇವತ್ತು ಗವರ್ನರ್ ಕಚೇರಿಯನ್ನ ಅವರ ಕೈಗೊಂಬೆಯಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಇದು ಇಡೀ ಕರ್ನಾಟಕದ ಜನಗಳ ಮೇಲೆ ಕೇಂದ್ರ ಸರ್ಕಾರ ಮಾಡ್ತಾ ಇರೋ ದಾಳಿ ಯಾಕೆ ಅಂದ್ರೆ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯ ಕರ್ನಾಟಕದ ಜನಗಳಿಂದ ಆಯ್ಕೆ ಆಗಿರುವಂತ ಮುಖ್ಯಮಂತ್ರಿ ಅವರು ದೆಲ್ಲಿಯವರ ಕೈಗೊಂಬೆ ಆಗಿ ಕೆಲಸ ಮಾಡೋದಕ್ಕೆ ತಯಾರಿಲ್ಲ ಕನ್ನಡಿಗರ ಸ್ವಾಭಿಮಾನದ ಸಂಕೇತ ಸಿದ್ದರಾಮಯ್ಯನವರು ಏನಾರ ಮಾಡಿ ಕನ್ನಡಿಗರನ್ನ ಬಗ್ಗಿಸಬೇಕು ಅಂತೇಳಿ ಕನ್ನಡಿಗರಿಂದ ಆಯ್ಕೆ ಆಗಿರುವಂತಹ ಈ ಸರ್ಕಾರವನ್ನ ಸಂವಿಧಾನಕ್ಕೆ ಅಪಚಾರ ಮಾಡಿ ಬುಡ ಮೇಲೆ ಮಾಡೋದಕ್ಕೋಸ್ಕರ ಇದು ಕರ್ನಾಟಕದ ಮೇಲೆ ಪ್ರಜಾಪ್ರಭುತ್ವದ ಮೇಲೆ ಸಂವಿಧಾನದ ಮೇಲೆ ನಡೀತಾ ಇದೆ ಲಾ ಮಿನಿಸ್ಟರ್ ತೋರಿಸ್ ತುಂಬ